ಕೇಳೋದ್ ಕೇಳ್ತ್ರಿ, ಒಂದ್ 50 ಲಕ್ಷ ಕೇಳ್ರಿ ಅಂತೀನಿ.
ಮಗಳ ಅನ್ನಿ.
ತಂದೆ ಅನ್ನಿ.
ಮಗಳ.
Okay Ramu, okay, I like it. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ. ನಿನ್ನ 5 ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ. ಇನ್ನುಳಿದ ವರ್ಷ ಸಾವೆ ಹೋಗುವುದು ಫ್ಯಾಮಿಲಿ ಜಂಜಾಟದಲ್ಲಿ. ತಿರುಗಿ ನೋಡೋ ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ. ಈ ಸತ್ಯ ನಿನಗೆ ತಿಳಿಯೋ ದಿನ ನೀ ಕಟ್ಟುವೆ ಗಂಟು ಮೂಟೆನ. ಹಲೋ, ಏನಾಯ್ತು?
ಬೈಕೊಂತ ಹೋಯ್ತು.
ವಾಟ್? ನನ್ನ ಕಾರು ಪಂಚರ್ ಆಗಿದೆಯಾ?
ಕಾರ್ ಪಂಚರ್ ಆಗಿರಕ್ಕಿಲ್ಲ ಯಪ್ಪ, ಟೈರ್ ಪಂಚರ್ ಆಗಿರ್ಬೇಕು.
ನಾನು ನಿನಗೆ ಎಷ್ಟೋ ಸಲ ಹೇಳಿದ್ದೀನಿ, ಹಾಗೆಲ್ಲ BMW tea ಕುಡಕ್ ತರಬೇಡ ಅಂತ.
ಹ್ಞೂ, ಚಾ ಕುಡಿಯಕಟ್ಟ ಒಯ್ರಿ, ಟೀ ಕುಡಿಯಕ್ ಒಯ್ಬೇಡ್ರಿ.
ಯಾ, ಏನು ಯೋಚನೆ ಮಾಡಬೇಡ. ನನ್ನ ಸೇವಿಂಗ್ ಬಾಕ್ಸ್ ಅಲ್ಲಿ 3000 ನೋಟ್ ಇಟ್ಟಿದ್ದೀನಿ ನೋಡು.
ಯವ್ವ, 3000 ನೋಟ್ ಬಂದವ?
ಯಪ್ಪ. ನೀ ಯಾಕೆ ಗಾಬರಿ ಆಗ್ತಿ? ಬಂದಿರ್ಬೇಕ.
ನೋಡಿಲ್ಲ.
ಬಂದಿರ್ಬೇಕು.
ನೋ ಮ್ಯಾನ್, ಮೂರ್ ಮೂಲ್ಯ ಇದ್ರೆ 3000, ಎರಡು ಮೂಲ್ಯ ಇದ್ರೆ 2000, ಒಂದು ಮೂಲ್ಯ ಇದ್ರೆ 1000.
ಮೂಲಿನ ಇಲ್ಲ ಅಂದ್ರೆ?
ನೋ ಸಾವಿರ. ಹಲೋ, ಏನಾಯ್ತು?
3000 ನೋಟು ಹೈಕಂತ ಹೋಯ್ತು.
ವಾಟ್? ನಿನ್ನ ಏಳು ಹೆಂಡ್ರು ಒಮ್ಮೆಲೆ ಬಸರಾಗಿದ್ದಾರ?
ಏ ಗಟ್ಟುಳ ಮತ್ತ ಅವನು.
ಓ, ಅವ್ರಿಗೆ ನಾನೇ ಬಂದು ಮಾಡ್ಬೇಕಾ?
ಏನ್ ಮಾಡೋ ಹೋಯಪ್ಪ.
ಆಪರೇಷನ್ ಒಂದ್ ಕೆಲಸ ಮಾಡು, ನನಗೆ I am full busy ಇವನು. ಯಾ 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 ಯಾ. ಒಂದ್ ಕೆಲಸ ಮಾಡು, ನಿಮ್ಮ ಮನೆ ಮುಂದೆ ಡಾಂಬರ್ ರೋಡ್ ಇರ್ಬೇಕಲ್ಲ, ನಿನ್ನ ಏಳು ಹೆಂಡ್ರನ್ನ ಸಾಲಾಗಿ ಹಂಗಾತ ಮಲಗಿಸ್ಬಿಡು, ಮ್ಯಾಲೊಂದು JCB ಹತ್ತಿಸ್ಬಿಡು, ಎಲ್ಲ ಕ್ಲೀನ್.
ಯವ್ವ, ಇವ್ರು ಬದುಕ್ಸವ್ರಲ್ಲ, ಸಾಯ್ ಹೊಡೆಯವ್ರು ಇವ್ರು.
ಯಪ್ಪ. ಇವ್ ನೋಡಿದ್ರ ಹಂಗ ಐತಿ.
ಹಲೋ, ಏನಾಯ್ತು?
ಏಳು ಮಂದಿ ಹ್ಯಾಂಡ್ರ ಮ್ಯಾಟ್ಲೆ ಹೊಡೆದಂಗ ಆಯ್ತು.
ಓ, ಇದನ್ನ ಕೇಳಿ ಆಲ್ರೆಡಿ ಮೂರ್ ಮಂದಿ ಡೆಲಿವರಿ ಆಯ್ತು.
ಏ, ಅವರು ಗಟ್ಟುಳವ್ರು ಬಿಡು ಮತ್ತೆ.
ಇನ್ನೂ ನಾಲ್ಕು ಮಂದಿಗೆ ಹಂಗೆ ಮಾಡ್ಬಿಡು, ಡೆಲಿವರಿ ಕ್ಲೀನ್ ಆಗ್ಬಿಡುತ್ತೆ. Yeah, call later, bye.
ಏ, ಅವನು ಚಪ್ಲಿಲಿ ಹೊಡೆದು ಬಂದ್ ಮಾಡ್ತಾರಲ್ಲ.
Yeah.
ಯಾವ ಕಂಪ್ನಿ ಇದ್ರಿ ಇದು?
Oh, this is, ನೀವು ಏರ್ಟೆಲ್ ಅಂಡ್ ಜಿಯೋ ನೋಡಿದಿರಲ್ಲ, ಹಾಗೆ ಇದು ಟಾಟಾ ಅಂಡ್ ಬಾಟಾ ಅಂತ. ಎತ್ತಬೇಕಾದ್ರೆ ಟಾಟಾ, ಬಂದ್ ಮಾಡ್ಬೇಕಾದ್ರೆ ಸೇಮ್ ಹ್ಯಾಂಡ್ಸೆಟ್ ಇದೆ ನೋಡಿ ಎಲ್ಲರ ಕಡೆ. ಬಾಯ್.
ನಮಸ್ಕಾರ.
ಹಾ, ಮುಟ್ಟ್ಯಾವ್ ಮುಟ್ಟ್ಯಾವ್ ಮುಟ್ಟ್ಯಾವ್.
ಹಾ, ನಾ ಮುಟ್ಟುವಂಗ ಮಾಡ್ತೀನಿಯಪ್ಪ.
ಬೈ the by, ಹೂ ಅರಳ್ಯಾವ್?
ಹ್ಞೂನ್ರಿ, ಹೂ ಅರಳ್ಯಾವು, ಇನ್ನೂ ಪಾತ್ರಗಿತ್ತಿ ಬಂದು ಕುಂತಿಲ್ರಿ.
ನೋ ಮ್ಯಾನ್, ಹೂ ಅರಳ್ಯಾವ್ ಅಂದ್ರೆ ಯಾರದು ಹುಡುಗಿ?
ನನ್ನ ಮಗಳೇ ಅಪ್ಪ.
ಓ, ನೀನ ಹಡದಿ?
ಏ,
ನಾನು ಏನ್ ತಡ್ದಳ, ನಾ ಕಷ್ಟಪಟ್ಟೀನ್ರಿ. ಇಬ್ಬರದು 50-50.
Oh, you mean PT PT?
50-50.
ಓ ಹಾದ ಹಾದ. ಈ ಹುಡುಗಿನ ನೋಡ್ತಾ ಇದ್ರೆ ಎಲ್ಲೇ ನೋಡ್ದಾಗ ಆಗ್ತಾ ಇದೆಯಲ್ಲ.
ಎಲ್ಲಿ ನೋಡ್ರಿಯಪ್ಪ?
ಡಾಕ್ಟರ್ ಮಾನಿಗಡೆ ಹತ್ರ ಚಾಕಕ್ಕೆ ಬರ್ಲಿಲ್ಲ?
ಹೌದ್ರಿಯಪ್ಪ, ತಲೆ ಮೇಲೆ ತೆಂಗಿನಕಾಯಿ ಬಿದ್ದು ಹುಚ್ಚಾಗಿದ್ಲು. ಮೌನಗಿರಿ ಡಾಕ್ಟರ್ ಹತ್ರ ತೋರಿಸ್ಕೊಳಕ್ ಬಂದಿದ್ವಿ. ನೀವ್ ಯಾಕೆ ಬಂದಿದ್ರಿ?
ಹೇ ಮ್ಯಾನ್, ಡಾಕ್ಟರ್ ಮಾನ್ಗಡಿಗೆ ಒಂಥರ ಗ್ಲಾಸ್ ಮಾಡಿಸಿದ್ದಂಗೆ.
ಓ, ಕ್ಲಾಸ್ಮೇಟ್ಸ್ ಏನ್ರಿ?
ಯಾ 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 ಅಲ್ಲೇ ನೋಡಿದ್ದು. ನೋಡ್ತೀನಿ, ಇವಳು ಹೊರಗೆ ಕುಂತಿದ್ಲು.
ಹೊರಗೆ ಯಾಕೆ ಕುಂತಿದ್ದಿ?
ಇವಳನ್ನು ತಗೊಂಡೋಗಿ ಸೀದಾ ಒಂದಕ್ಕೆ ಬಿಟ್ಟೆ.
ಮತ್ತೆ ಅಲ್ಲಿಗೆ ಹೋಗೋ ಜಾಗ ಗೊತ್ತಿಲ್ಲ ನಿಂಗೆ?
ಆ.
ಏ ನೋ ಮ್ಯಾನ್, 29ರಿಂದ ಪಾಳೆ ಒಂದು.
ಒಂದ್ ಇದು ಅಲ್ಲಿ ಅಪ್ಪ, ಇದನ್ನ ಮಾಡು.
ಓ this is ಅಲ್ಲೇ ನೋಡಿದ್ದು.
ಹಾ.
ಈ ಹುಡುಗಿನ ನೋಡ್ತಾ ಇದ್ರೆ ಕೆನ್ನೆ ಮಾತ್ರ ಕೆಂಪಾಗಿದೆ, ಕಣ್ಣು ಯಾಕೆ ಹಳದಿಯಾಗಿದೆ?
ಅರ್ಶಿನ ಬೇರೆ ತಿಂದಾಳೆಪ್ಪ.
ನೋ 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 ನೋ, ಇವಳಿಗೆ ಕಾಮಿನಿ ಆಗಿರ್ಬೋದು.
ನನ್ನ ಮಗಳಿಗೆ ಕಾಮಣಿ ಆದದ್ ನಿಮಗೆ ಹಂಗ ಗೊತ್ತಾತ್ರಿ?
ನನ್ನ ಯಾರೆಂತ ಮಾಡಿದ್ದೀರಾ?
ಯಾರಿ?
I am Kamini specialist doctor Khabargedi.
ಯವ್ವ, ನಾವ್ ಯಾರನ್ನ ಹುಡ್ಕೊಂತ ಹೋಗ್ತೀವಿ, ಅವರ ಎದುರು ಬರ್ತಾರ ನೋಡ್ಬೆ.
ಯಪ್ಪ. ಹೂನಯಪ್ಪ, ನಾ ಹುಡುಕ್ಯಾಡೋದು ಇಲ್ಲೇ ಬಂದ್ ನಿಂತದ ನೋಡ.
ಏ, what are talking you ಲೌಡೀಸ್?
ಏ.
ಲೇಡೀಸ್.
ಹಾ, ಅದೇ ಹೋಗೈತಿ ಬಂದೈತಿ ನಿಂತೈತಿ ಅನ್ನಕ ನಾಯಿ ಮರಿ ಹಿಂದಿ ಮರಿ ಮಾಡಿರಿ. ಪ್ಲೀಸ್ ನನಗೂ ಸ್ವಲ್ಪ ಇಸ್ಪೀಟ್ ಕೊಡಿ.
ಹಾ, ಇಸ್ಪೇಟ್ ಕೊಡ್ತೀವ್ರಿ. ನೀವೇನು ಅಂದರ್ ಬರ ಆಡ್ತೀರ, ರಮಿ ಆಡ್ತೀರಿ?
ನೋ ಮ್ಯಾನ್, ಇಸ್ಪೀಟ್.
ಓಹೋ, ಮರ್ಯಾದಿ.
ನಿಮಗೂ ಮೂಲ ವ್ಯಾಧಿ.
ಏ ಬಾ, ಏನು ಬಾಕ್ಸ್ಲೋ ಯಪ್ಪ ಅದು.
ಹೇ ವಾಟ್ ಬಚ್ಚಲ,
ಒಮ್ಮೆ ಜಾಕ ಮಾಡ್ರಿ ಇಲ್ಲ.
ವಾಟ್ is ಜಳಕ?
ನನ್ನ ನೋಡಿಯಪ್ಪ, ಇವನ್ನೆಲ್ಲ ಕಳೆದು ಹೋಗೋದು ಬಿಡ್ದ.
ಓ ಫಸ್ಟ್ ನೈಟ್.
ಬಟ್ಟಿ ಕಳಿದಂದ್ರೆ ಫಸ್ಟ್ ನೈಟ್ ಅಂತ ತಿಳ್ಕೊಂಡ್ಬಿಡ್ತಾನ ಅವ. ಇವನ್ನೆಲ್ಲ ಕಳೆದು ಹೋಗೋದು bush.
Oh water wash. Yeah yeah yeah, ಅದು ನೀವೇನಂತೀರಾ?
ಜಲಿಕಾ.
ಓ ಜೇಳಿ ಕಾ. ಡೈಲಿ ಮಾಡ್ತೀರಾ?
ಹೌದೌದು.
ಮಾಡಬಾರ್ದು, ನೀರನ್ನು ಉಳಿತಾಯ ಮಾಡಬೇಕು.
ಯಾಕ್ರಿ?
ನಮ್ಮದು ಹಾಗಲ್ಲ.
ನೀವು
ಜೀವನದಲ್ಲಿರೋದು ಮೂರೇ ಜಳಕ.
ಮೂರೇ? ಯಾವಾಗ ಯಾವಾಗ ರೀ?
ಒಂದನೇದು ನಾ ಹುಟ್ಟದಾಗ ಮಾಡಿಸ್ಯಾರ, ಎರಡನೇದು ನಾಳೆ ನನ್ನ ಮದುವೆ ಮಾಡಿಸ್ತಾರ, ಇನ್ನು ಮೂರನೇದು ಅಲ್ಲೇ ಸತ್ತಾಗ. ಯಾ, ಈಗ ನಾನು ಏನ್ ಮಾಡ್ಬೇಕು?
ಚೆಕ್ ಮಾಡಿ.
ದಾರಿಯಲ್ಲಿ ನೋ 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 ನೋ, ಅಪ್ಪ ಸತ್ರೆ ಕರ್ಕೊಂಬಂದ್ಬಿಡು.
ಯಪ್ಪ, ಇವ್ರಪ್ಪ ಸತ್ತನಂತ.
ಅವ್ರ ಅವ್ವದಳನ್ನ ಕೇಳು.
ಎಲ್ಲರೂ ನಮ್ಮ ಅವ್ಗ ಗಂಟು ಬೀಳ್ತಾರಲ್ರಿ. ಅಪ್ಪ ಸತ್ರೆ.
ಓ, ಆಸ್ಪತ್ರೆ.
ಹಾ.
ಯಪ್ಪ, ಇಲ್ಲೇ ಚೆಕ್ ಮಾಡಿ.
ಓಕೆ, ಇವಳನ್ನ ಇಲ್ಲಿ ಹರಿದು ಮಾಡ್ತೀನಿ, ಅಲ್ಲಿ ಹರಿದು ಮಾಡ್ತೀನಿ.
ಏನಂತಾರ?
ಇಲ್ಲಿ ಅರ್ಧ ಅಂತ, ಅಲ್ಲಿ ಅರ್ಧ ಅಂತ.
ಆಯ್ತು.
ಯಾ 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 ಹುಡುಗಿ, ನಿನಗೇನಾಗುತ್ತೆ ಅಂತ ಬಾಯಿಂದ ಹೇಳು.
ಹಾ. ಹೇಳ್ಬೇಕು ಹೌದಿಲ್ಲ? ಹಾ ಡಾಕ್ಟ್ರ, ನನಗ ಅನ್ನ ತಿಂದ್ರ ಬೂದಿ ತಿನ್ನಂಗ ಆಗಕತ್ತೈತಿ.
ಯಾವ ದಿನ ಅನ್ನ ಉಂಡ್ರಿ ನೀವು? ಬರೀ ಬೂದಿನೇ ತಿನ್ಬೇಕು ನೀವು.
ಸಂತೆಗೆ ಹೋದ್ರ ವಾಂತಿ ಬಂದಂಗ ಆಗಕತ್ತೈತಿ.
ಅನ್ನ ತಿಂದ್ರೆ ಬೂದಿ ತಿಂದಂಗ ಆಗತ್ತ, ಶಾಂತಿಗೆ ಹೋದ್ರ ವಾಂತಿ ಆಗತ್ತ ಅನ್ನಕ ನೀನು ಬಸ್ರದೇನೋ ನೀನ್ ಅವ್ನು ಖಬ್ರಿಗೇಡಿ.
ಹಾಡದ ಮಗಳು ಬಸ್ರ ಕೇಳ್ತಿರ ಖಬರ್ಗೇಡಿ.
ನನಗ ಖಬ್ರಿಗೇಡಿ ಐತೆ, ನೀನು ಅವ್ನು ಖಬ್ರಿಗೇಡಿ.
ಏ you idli vada sambar dosa, yeah I am ಕಬರಿಗಾಡಿ.
ಅವ್ರ ಹೆಸರೇ ಕಬ್ರಿಗೇಡಿ ಅಂತ ನಿನ್ನವನು ಕಬ್ರಿಗೇಡಿ.
ಹಂಗ ಕರಿಬೇಡು ಖಬರ್ಗೇಡಿ.
ಏ ಇವು ನಾಕೋಟ್ ಬಿಯರ್ಸ DSP black.
ಮಕ್ಳು ಬಾರಿ ಬಂದ್ಬಿಡ್ತಾರಲ್ಲ ಚೆಕ್.
ಏ ಕಬ್ರಿ ಕಮಾನ್. ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲಿ ಕಣ್ಣಿನಲ್ಲಿ ಕೊಲ್ತಾಳಲ್ಲಪ್ಪೋ, ಸುತ್ತಾಳಲ್ಲಪ್ಪೋ ಸುತ್ತಾಳಲ್ಲಪ್ಪೋ, ಐಸಿನಲ್ಲಿ ಐಸಿನಲ್ಲಿ ಸುತ್ತಾಳಲ್ಲಪ್ಪೋ, ಏ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾಳಲ್ಲೋ, ಏ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾಳಲ್ಲೋ, ಆಟ ಆಡೋಕೆ ಬಂದೋಳು ಈಗ ಪಾಠ ಮಾಡ್ಯಾಳಪ್ಪೋ, ಆಟ ಆಡೋಕೆ ಬಂದೋಳು ಈಗ ಪಾಠ. ಓ ಕೆನ್ನೆ ಕೆಂಪಾಗಿದೆ, ಕಣ್ಣು ಹಳದಿಯಾಗಿದೆ, ಇವಳಿಗೆ ಕಾಮಿನಿ ಆಗಿಲ್ಲ, ಧಾಮಿನಿಯಾಗಿದೆ.
ಮತ್ರಿ ಅಂದ್ರಪ್ಪ
ಕಾಮಿನಿಕಿನ ದೊಡ್ಡ ಬೇನೆ
ಇದು ಏನ್ ಕಡಿಮೆ ಆಗಿ ಬರುತ್ತೆ?
ಕಡಿಮೆ ಆಗಿ ಬರೋದಿಲ್ಲ, ಹೆಚ್ಚಾಗಿ ಬರುತ್ತೆ.
ಏನ್ ಹೆಚ್ಚಾಗಿ ಬರುತ್ತೆ?
ಮೈಯಾಗಿನ ತಿಂಡಿ
ಇದು ನಿಮ್ಗೆ ಕಡಿಮೆ ಮಾಡಕ್ ಬರಲ್ಲನ್ರಿ?
ಇಲ್ಲ, ಇದಕ್ಕೆ ಇವಳ ಗೆಂಡನೆ ಬರಬೇಕು.
ಮದುವೆನ ಆಗಿಲ್ಲ, ಎಲ್ಲಿಂದ ತರ್ಲ್ರಿ?
ಇಂಥ ಸುಂದರವಾದ ಬುಟ್ಟಿ ಪುಲ್ಲದ ಹುಡುಗಿ ಇನ್ನೂ ಮಿರಾಜ್ ಆಗಿಲ್ವೇ?
ಮಿರಾಜ್ಗೆ ಹೋಗಿಲ್ಲಪ್ಪ ನಾವು.
ನೋ ಮ್ಯಾನ್ ಮಿರಾಜ್
ಮದ್ವಿಗೆ ಮಿರಾಜ್ ಅಂತೀರಿ, ಫಸ್ಟ್ ನೈಟ್ಗೆ ಏನು ಸಾಂಗ್ಲಿ ಅಂತೀರಿ?
ಅದೇ ಬೇರೆ ಇದೇ ಬೇರೆ.
ಯಪ್ಪ, ನಿಮ್ಗೆ ಚುಚ್ಚಾಕ್ ಬಂದಿದ್ರೆ ನನ್ನ ಮಗಳು ನೀವೇ ಮದುವೆ ರೀ.
ಹಾ,
ನನ್ನ 1000 ಮಾವಿನ ಗಿಡ ನಿಮ್ಮ ಹೆಣಕ್ಕ ಹಚ್ತೀನಿ.
ಎಂತ ಬುಟ್ಟಿ ಪೋಲಾದ ಹುಡುಗಿನ ಕೊಡ್ತಿರ್ಬೇಕಾದ್ರೆ ನಿನ್ನ ಮಾವಿನ ಗಿಡ ತಗೊಂಡು ಉಪ್ಪಿನಕಾಯಿ ಹಾಕಿ ನೆಕ್ಲೆ.
ಸ್ನ್ಯಾಕ್ಸಿಗೆ ಬೇಕಾಕವ್ರಿ.
ಆದ್ರೆ ನಮ್ಮದು ಕಾಮಿಡಿ ಇಷ್ಟೇನ್
ಏನ್ರಿ ಕಾಮಿಡೇಷನ್?
ಅರ್ಜೆಂಟ್ ಇಲ್ಲೇ ನಮ್ಮ ಇಬ್ಬರದು ಮ್ಯಾರೇಜ್ ಆಗ್ಬೇಕು.
ಇಷ್ಟ್ಯಾಕೆ ಅರ್ಜೆಂಟ್ ರೀ?
ಯಾಕಂದ್ರೆ ನಮ್ಮ ಸೋದರ ಮಾವ ಅದನ್ನೆಲ್ಲ ಸೋಂಗಲಾಡ್ಯಾ
ನಿಮ್ಮ ಹೆಸರು ಏನಪ್ಪ?
ಕಬರಿಗೇಡಿ.
ನಿಮ್ಮ ಮಾವನ ಹೆಸರು?
ಸೋಂಗಲಾಡ್ಯ.
ನಾಳೆ ನನ್ನ ಮಗಳು ಮದುವೆ ಆದ್ಮ್ಯಾಗ
ಮಾನಗೇಡಿ.
ನಾಳೆ ನಮ್ಮಪ್ಪ ನಿಮಗ ಬೀಗ ಆಗವ. ನಮ್ಮಪ್ಪನ ಹೆಸ್ರ
ಲಂಗಲಾಡಿ.
ಏ ನಾವಲ್ರಿ.
ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಅವನು ನನ್ನ ಆಸ್ತಿಯಲ್ಲಿ ಅರ್ಧ ಆಸ್ತಿ ಹೊಡಿಬೇಕಂತ ಸ್ಕೆಚ್ ಹಾಕ್ತಾ ಇದ್ದಾನೆ.
ವಾ, ಆಸ್ತಿ ಭಾಳ ಇರ್ಬೇಕವ್ವ. ಎಷ್ಟೈತಪ್ಪ?
1200.
600-600 ರೂಪಾಯಿ ಕೊಡೋರ ಹೆಂಗ್ ನಮಗೆ?
ಯಾ ನಾನು ಹೇಳುದು ಅಲ್ಲೆಲ್ಲ ಬಂದ್ಬಿಟ್ರೆ ಮುಗಿದೋಗ್ಬಿಡುತ್ತೆ. What is your open and close?
Open 9 ಆಗೈತ್ರಿ, ಕ್ಲೋಸ್ ಇನ್ನೂ ಬಂದಿಲ್ರಿ ಅಪ್ಪ.
No man, ನಾನು ಹೇಳೋದಕ್ಕೆ ಒಪ್ಪಿಗೆ ಇದೋ ಇಲ್ಲೋ ಅಂತ ಹೇಳೋದಕ್ಕೆ ನಾವು what is your open and close ಬ್ಯಾಟ್ಲಿಗೆ push full tight.
ಆ ಲವ್ ಮಿ ಐಸ್. ಏ ಹಾಲಿಂದರಿ, ಮೊಸರಿಂದರಿ, ಮಜ್ಜಿಗಿದರಿ, ಬೆಣ್ಣಿದರಿ. ಆ ಬರ್ರಿ ಬರ್ರಿ.
ನಮಸ್ಕಾರ ರೀ ಪಾಪಣ್ಣರ. ಏನ್ ದಾರ್ಯಾಗ ನಿಂತು ಬಿಟ್ರಿ? ದಾರ್ಯಾಗ ಹೋಗದ್ರಿ ಏನ್ ಕುಸ್ತಿ?
ಏ ನಮ್ಮ ಅಪ್ಪ ಏನಾಗ್ತಾನ ಕುಸ್ತಿ, ನಾನ್ ಕುಸ್ತಿ.
ನಿಮ್ ಮಗಳಿಗೂ ಕಲ್ಸಿದ್ರ ಕುಸ್ತಿ? ಯಾರ್ರಿ ಅವ?
ನಮ್ಮಳಿಯ ಕಾಮಿಡಿ ಸ್ಪೆಷಲಿಸ್ಟ್ ಡಾಕ್ಟರ್ ಖಬರ್ಗೇಡಿ.
ಮೌನ ಕ್ಯಾಮರ.
JCB dance ಅದು.
ಹಾ, ಮಾತಾಡ್ಸ್ಲೇನ್ರಿ?
ಹೆಂಗ್ ಮಾಡ್ತಿ ನೋಡಪ್ಪ.
ನಮಸ್ಕಾರ ರೀ ಸಾಹೇಬ್ರ.
ಓ ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಇವನು ನಮಸ್ಕಾರ ಅಂದ್ರ ನಾಯಿಗೆ ಮೊಸರು ಹಾಕಿಲ್ಲ, ನಾಯಿಗೆ ಮೊಸರು ಹಾಕಿಲ್ಲ ಅಂತಾನಲ್ರಿ ಇವನು ನೀವು. ಓ ಸಾಹೇಬ್ರ, ನಿಮ್ಮ ಊರ್ ಯಾವ್ದು?
ಊರ್ ಇಲ್ದಾಪುರ್.
ಇದೆಲ್ಲ ಬರ್ತೈತ್ರಿ?
ಸಂಡೂರ್ ನೋಡಿದೀಯಾ?
ಹಾ ಹಾ.
ಕೂಡ್ಲಿಗಿ ನೋಡಿದೀಯಾ?
ಹ್ಞೂ.
ಮಧ್ಯದಲ್ಲಿ ಏನಿದೆ?
ಏನೂ ಇಲ್ಲ.
ಅದೇ ಇಲ್ದಾಪುರ್.
ಇವ್ರ ಆಸ್ಪತ್ರೆ ಎಲ್ಲಿ ಬರ್ತೈತ್ರಿ?
ಹೊಡ್ತೀನಿ, ಏನ್ ತೆಗ್ತಿಂತಿಲ್ಲ. ಆಸ್ಪತ್ರೆ ಇಲ್ಲ ಅವ್ರದ್ದು.
ಹಾ.
ವಾರದಾಗ 2 ದಿವ್ಸ ಲಾಜಿಂಗ್ನಾಗ ಇದ್ದು ಹೊಕ್ಕಾರ.
ಹಾ, ವಾರದಾಗ ಎರಡ್ ಸಲ ಬಂದು ಲಾಡ್ಜಿಂಗ್ನಾಗ ಇದ್ದು ಅಕ್ಕ ಇವ್ರನ್ನೇನ್ ಸುಳ್ಯಾರ ಅಂತ ಮಾಡ್ರಿ?
ಏ, who is this ಪೈರು?
ಏ ಬಾಬ್ಯಾ, ನನ್ನ ಗಂಡ ಮೊದಲೇ ಸಿಟ್ಟಿನ ಅದನ.
ಹಾ, ಸಿಟ್ಟು ಬಂದ್ರೆ ನಂದಾನೆ ಚುಚ್ಕೊಂಡ್ಬಿಡ್ತೀನಿ ನೋಡು.
ಮದಿವಿಲ್ಲ ಮುಂಜಿಲ್ಲ ಅವಾಗ ಗಂಡ.
ಇವತ್ತಿ ನಮ್ಮ ಮೊದಲ ರಾತ್ರಿ.
ಅದಕ್ಕೆ ಫಸ್ಟ್ ಲೈಟ್ ಅಂತಾರೆ.
ಯಾಕೆ ಟ್ಯೂಬ್ ಲೈಟ್ ಅನ್ನಂಗಿಲ್ಲೇನು?
ಇಲ್ಲ, ಮರ್ಕುರ್ ಲೈಟ್ ಹಚ್ತೀವಿ. ಏನ್ ತಲೆ ತಿಂತೀವಿ ನೀನು ಅವನ? ನಿಮ್ಗೆ ಊರು ಹೋಗಿ ಬಸ್ ಯಾವ್ದು ಬುಕ್ ಮಾಡ್ಲಿ?
ರಾಜಹಂಸ.
ನೋಡು, ಅದ್ರಾಗ ಮಕ್ಕೊಂಡಂಗ್ ಮಾಡ್ತಾರ ಅವ್ರು.
ಆ ಗಾಡಿ ಬೇಡ್ರಿ, ನಿಮಗಂತೇಳಿ ಒಂದು ಸ್ಪೆಷಲ್ ಗಾಡಿ ಐತೆ, ಅದನ್ನ ಹೇಳ್ತೀನಿ, ಅದ್ರಾಗ ಹೋಗ್ರಿ. ಸುತ್ತಾರ್ದ ಹೂವಿನ ನಿಂತ್ರ ಡಿಸೈನ್ ಮಾಡಿರ್ತಾರ, ಆರಾಮ ಮಕ್ಕೊಂಡು ಹೋಗ್ಬೋದು ನೀವು ಅದ್ರಾಗ. ಒಂದು ಸ್ಪೀಕರ್ ಇರ್ತೈತ್ರ, ಬ್ಯಾಸ್ರ ಏನಂದ್ರ ಒಂದ ರಿಕಾರ್ಡ್ ಹಚ್ಚಿರ್ತಾರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮುಂದ ಪಟಾಕ್ಷರ ಹರಸ್ತಿರ್ತಾನ, ಹೇಳ್ತೀನಿ ನಿಮಗ. ನಿಮಗ ಬೇಕಾದ್ರ ಹಲಿಗೆನೂ ಮಿಕ್ಸ್ ಮಾಡ್ಕೋಬಹುದು. ಟಕ್ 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 ಟಕ್. Happy journey.
ನನಗೆ ಅದೇ ಬಸ್ಸು ಬೇಕು.
ಏ, ಅದೇ ಬಸ್ ಬೇಕು, ಸತ್ತ ಒಯ್ಯುದು ಅದನ್ನ.
I want this bus.
ಆ ತೋಲೆ ಕುಂದ್ರಿಸುವ ಮುಂದೆ ಆಟೋ ಬಂಬ ಹಚ್ಚು.
ಹಾ.
ಆ ಬರ್ರಿ.
ಡಾರ್ಲಿಂಗ್, ಹೋಗೋಣವಾ?
What you want for?
ಹಾ, ತಡ್ರಿ ತಡ್ರಿ, ಹೋಗೋರಂತ್ರಿ. ನೀವು ಕೊಡ್ರಿ, ಕೈ ಕೊಡ್ರಿ. ಅಂತೂ ಚಾನ್ಸ್ ಹೊಡೆದ್ರಿಪ್ಪ.
Yeah.
ನಡ್ರಿ, ಟೈಮ್ ಆತ್, ಹೋಗುನ್.
Time ಆತು, ಬಗ್ಗು. ಸಾರಿ.
ಅಲ ಮಗಳ, ನಮ್ಮ ಮಕ್ಳು ಯಾರು ಮಂದಿ ಮಕ್ಳು ಯಾರು ಅಷ್ಟು ಗೊತ್ತಾಗಿಲ್ಲ ನಮಗ. ತಡಿ ಮಗನ. ಏ ಪಾಪ್ಯ, ಬಾಲೆ ಪಾಪ್ಯ ಇಲ್ಲಿ.
ಯಾಕ್ಲೇ ಪಾಪಿ ಅಂತಿ? ನಮ್ಮ ಮಳೆಯಾಗ ಹೇಳ್ಬಿಟ್ಟ್ಯಾ, ಅವನ ಚುಚ್ಕೊಂಡ್ಬಿಡ್ತಾನ.
ಇವ ಯಾರಂದಿ?
ಕಾಮಿಡಿ ಸ್ಪೆಷಲಿಸ್ಟ್ ಡಾಕ್ಟರ್ ಖಾಬರ್ಗೇಡಿ.
ಖಾಬರ್ಗೇಡಿ ಅಲ್ವಾ ನಿಮ್ಮ ಮೌನ ಅಬರ್ಗೇಡಿ, ಕಣ್ಬಿಟ್ಟು ನೋಡ್ ಬರೋಬ್ರಿ.
ಅವ್ವ, ನಿನ್ನವ್ರ ಗಟ್ಟಿಗ.
ಅಯ್ಯಯ್ಯೋ, ಹೊಡಿಬೇಡ್ರಿ, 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 ಹೊಡಿಬೇಡ್ರಿ. ಅಯ್ಯಯ್ಯೋ ಗಂಗೂಲಿ, ನೀ ಏನ ಹಿಂಗ್ಯಾಕ್ ಬಂದಿಯೋ? ಅಯ್ಯೋ ಪಾಪ, ನಮ್ಮಪ್ಪ ಹತ್ರ ಬಂದು ನಿಮ್ ಮಗಳು ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳಿದ್ರ ನಮ್ಮಪ್ಪ ಬ್ಯಾಡ ಅಂತಿದ್ನಿ. ನಮ್ಮಪ್ಪ ಯಾವ್ದು ದಾನ ಶೂರ ಕರ್ಣ.
ಹಿಂಗಂದ ನನ್ನ ಹೆಸರ ದಾನ ಸೂರ ಕರ್ಣ ಆಗ್ಬಿಡತ್ತು ಆ ಕಡೆ.
ಮೊನ್ನೆ ಊರ್ ಮಂದಿಗೆಲ್ಲ ಊಟಕ್ಕೇನ. ಈಗ ನೋಡು, ನಾ ಓಡೋದ್ರು ನಮ್ಮಪ್ಪ ಏನೇನೋ ಅನ್ನಂಗಿಲ್ಲ, ಏನೇನೋ ಕೇಳಂಗಿಲ್ಲ. ಬಾ.
ಇಲ್ಲ ನೀನು.
ನಡ್ರಿ ಪಾಪಣ್ಣರ. ಈ ಹ?
ಅಣ್ಣಾರ ಅನ್ಬೇಡ, ಮಾಮಾರ ಅನ್ನ. ನನ್ನ ಮಗಳು ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ನಿಮ್ಮ ಅವ್ವ ಏಕಿ ನಿಮ್ಮವ್ವ?
ತಗೋ, ಪೊಲೀಸ್ ಸ್ಟೇಷನ್ ತೊಗೊಂಡ್ರಿ ಇಬ್ರು.
ಅವ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಕರೆ ಕರೆ ಡಾಕ್ಟರ್ ಕಬ್ರಿಗೇಡಿಯವ್ರು ಬಂದ್ರು.
ನಡಿ. ಎಲ್ಲಿ?
ಏನ್ ಬಿಡಪ್ಪ, ಮತ್ತ ನನ್ನ ಮಗಳ ಬಗ್ಗಿಸಿ ಬಾರಿಸಿ ಹೋದ್ನಲ್ಲ ಅವನವನವ.
ವಿಚಾರ ಮಾಡ್ರಿ ಪಾಪಣ್ಣರ, ನೀವಿದ್ದಾಗ ಹಿಂಗ ಬಾರ್ಸ್ ಹೋಗ್ಯಾನ, ನೀವ್ ಇರ್ಲಾರ್ದಾಗ ಹೆಂಗ್ ಬಾರಿಸಿರಕಿಲ್ಲ.
ನೆನಸ್ಕೊಡ್ಲಿ.
ಯಪ್ಪ, ಗಂಗುಲಿ ನೋಡಕ್ ಹಂಗ ಸಿಂಧೂರ ಲಕ್ಷ್ಮಣ ಇದ್ದಂಗಿಲ್ಲ?
ಹ್ಞೂ, ಅವ ಸಿಂಧೂರ್ ಲಕ್ಷ್ಮಣ, ನೀ ಮೇರಿ ಅಮ್ಮ.
ನೀವ ಕಟಕ್ ಇನ್ಸ್ಪೆಕ್ಟ್ರ, ನಾನಾ ಗೌಡ. ರೇಪ್ ಮಾಡ್ಲೇನ್ರಿ?
ಅದಕ್ಕ ಒಬ್ಬನ ಕುಂತ ಗಾದೆ ವಿಚಾರ ಮಾಡ್ತಿದ್ದೆ.
ಬ್ಯಾಡ್ರೆ.
ಅವನು ಎಲ್ಲಿ ಅವ ನಿನ್ನ?
ಯಪ್ಪ, ನೀ ಏನಾದ್ರೂ ಅವ್ನು ಕೊಟ್ಟು ಮದುವೆ ಮಾಡ್ಲಿಲ್ಲ ಅಂದ್ರ ನಾ ಊರ್ಲ ಕೊಡ್ತಾ ಇದ್ದೀನಿ.
ಯಾವ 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 ನನ್ನ ಮಾತು ಕೇಳ್ಬೇ. ಓ ನಾವು.
ನಡ್ರಿ, ಸಣ್ಣ ಹುಡುಗಿ ಏನೇನ್ರ ಅಂತಿರ್ತಾಳ. ಮತ್ತ ಮದುವೆಯಲ್ಲಿ ಇಟ್ಕೊಂಡ್ರಿ?
ಅಲ್ಲ, ಮದುವೆ ಅಲ್ಲೇ ಇಟ್ಕೊಳ್ಳೋಣ ಬಿಡು. ಮದುವೆದು ಬಂದಿಲ್ಲ ಈಗ. ನನ್ನ ಮಗಳು ಏನಂದೋದ್ಲು?
ಹ?
ಗಂಟಿಗೆ ಹೆಂಗೇನ್ ಜೋಡಿ ಬಿಟ್ಟು ಯಾರ ಜೋಡಿ ಮದುವೆ ಮಾಡಿದ್ರೆ ಉರ್ಲ್ ಹಾಕೊಂಡು ಸಾಯ್ತೀನಿ ಅಂದ್ಲು.
ಅದಕ್ಕ?
ನಾನು ಮುಂದಿನ ಸಾಯಿ ಹೊಡ್ಲೆ. ಅದಕ್ಕೆ ನೀನು ಮಾಮಾರ ಅನ್ಬೇಡಪ್ಪ, ಕಾಕಾರ ಅನ್ನು.
ಹ? ಓ, ಅಲ್ರಿ ಪಾಪಣ್ಣರ, ಪಾಪ್ಯ ಏ ನಿಮ್ಮವನ್ ಪೈಲ್ವಾನ್ ಪಾಪ್ಯ ನಾವು ಉಸುರುಳ್ಳಿ ಜಾತ್ರೆ ಅವ್ರಿ. ಇವ್ರನ್ನ ನಂಬ್ಕೊಂಡ್ ಕುಂತ್ರಿ ನಮ್ಮ ಜೀವನ ಆಗಲ್ಲ. ನಮ್ಮ ದಾರಿ ನಾವು ನೋಡ್ಕೋಬೇಕಿನ್ನ. ಕೈಯಾಗ ಇಲ್ಲ ಬಾಟ್ಲಿ, ನಿಮ್ಮೋಣಿ ಹೆಂಗ ದಾಟ್ಲಿ? ಕೈಯಾಗ ಇಲ್ಲ ಬಾಟ್ಲಿ, ನಿಮ್ಮೋಣಿ ಹೆಂಗ ದಾಟ್ಲಿ? ಮಾಡಿದ ಪ್ಯಾಲಿ ಹೊಡಿಸಿದ ಜಾಲಿ, ನಿನ್ನ ಬಡತಕ್ಕ ಕಿಸೆಯಾತ ಖಾಲಿ. ಕೈಯಾಗ ಇಲ್ಲ ಬಾಟ್ಲಿ, ನಿಮ್ಮೋಣಿ ಹೆಂಗ ದಾಟ್ಲಿ? ಆಯ್ತು.